ಆತ್ಮೀಯ ವೀಕ್ಷಕರೇ, ಅಸಪಾ ಟೈಮ್ಸಿಗೆ ಸ್ವಾಗತ. ಮದ್ದೂರಿನ ಅಹಿತಕರ ಘಟನೆ ಬಿಟ್ಟರೆ ರಾಜ್ಯದ ಎಲ್ಲ ಕಡೆ ಈ ವರ್ಷದ ಗಣೇಶ ಉತ್ಸವ ಮತ್ತು ಈದ್ ಮಿಲಾದ್ ಹಬ್ಬ ಸಡಗರದಿಂದ ಆಚರಿಸಲಾಗಿದೆ. ಪರಸ್ಪರ ಭಾತೃತ್ವ ಸಾರುತ್ತಾ ಈದ್ ಮಿಲಾದ್ ಮತ್ತು ಗಣೇಶ ಉತ್ಸವಕ್ಕೆ ಪರಸ್ಪರ ಶುಭ ಕೋರುತ್ತಾ ಕುವೆಂಪು ಕನಸಿನ ಕರ್ನಾಟಕವನ್ನು ಕಾಣಲು ಸಾಧ್ಯವಾಯಿತು. ಒಂದು ಕಪ್ಪು ಚುಕ್ಕೆಯಿಂದ ರಾಜ್ಯವಿಡೀ ತೋರಿದ ಸೌಹಾರ್ದತೆಯನ್ನು ತಳ್ಳಿ ಹಾಕುವಂತಿಲ್ಲ. ಕೆಲವೊಂದು ಕಿಡಿಗೇಡಿಗಳು ಸಮಾಜದ ಸ್ವಾಸ್ಥ್ಯ ಕೆಡಿಸಲೆಂದೇ ಕಾದು ಕುಳಿತಿರುತ್ತಾರೆ. ಅಂತಹ ಕೆಟ್ಟ ಶಕ್ತಿಗಳು ಮದ್ದೂರಿನಲ್ಲಿ ಕೆಲಸ ಮಾಡಿದೆ. ಇನ್ನು ಬೆಂಗಳೂರಿನ ತಿಗಳರಪಾಳ್ಯ ಗ್ರಾಮದ ತಿಗಳರಪಾಳ್ಯ ಗೆಳೆಯರ ಬಳಗದ ವತಿಯಿಂದ ನಲವತ್ತ ನಾಲ್ಕನೇ ವರ್ಷದ ಗಣೇಶ ಉತ್ಸವಕ್ಕೆ ಬೃಹತ್ ಗಾತ್ರದ ಗಣಪನನ್ನು ಕೂರಿಸುವ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಬನ್ನಿ, ಅದರ ಝಲಕ್ ನೋಡಿಕೊಂಡು ಬರೋಣ.
ವೀಕ್ಷಕರೇ, ವರ್ಷಂಪ್ರತಿ ತಿಗಳರಪಾಳ್ಯ ಗ್ರಾಮದ ಗಣೇಶ ಗಣೇಶ ದೇವಸ್ಥಾನದ ಅಧೀನದಲ್ಲಿ ನಡೆಸಿಕೊಂಡು ಬರುವ ಸಾರ್ವಜನಿಕ ಗಣೇಶ ಉತ್ಸವಕ್ಕೆ ಈ ಸಲ ನಲವತ್ನಾಲ್ಕನೇ ವರ್ಷ ಪೂರೈಸಿದೆ. ಅದರಿಂದ ಈ ಸಲ ಗಣೇಶ ಉತ್ಸವ ವಿಜೃಂಭಣೆಯಿಂದ ಮಾಡಲಾಯಿತು. ಅಂದಾಜು ಹತ್ತು ಅಡಿ ಎತ್ತರದ ಬೃಹತ್ ಗಣೇಶನ ಮೂರ್ತಿಯನ್ನು ಹನ್ನೊಂದು ದಿನ ಏರಿಯಾದಲ್ಲಿ ಕೂರಿಸಿ ಹನ್ನೊಂದನೆಯ ದಿನದಂದು ರಾತ್ರಿ ಅದ್ದೂರಿ ತಮಟೆ ಮೆರವಣಿಗೆಯೊಂದಿಗೆ ವಿಸರ್ಜನೆ ಮಾಡಲಾಯಿತು. ಈ ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತರು ಭಾಗವಹಿಸುತ್ತಾರೆ. ಅನ್ನ ಸಂತರ್ಪಣೆಯೂ ನಡೆಯುತ್ತದೆ. ಹಿಂದೂ ಮುಸ್ಲಿಂ ಭೇದವಿಲ್ಲದೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಇಲ್ಲಿಯ ವಿಶೇಷತೆ. ವೀಕ್ಷಕರೇ, ಸಮಾಜ ಕಟ್ಟಬೇಕಾದ ಮೀಡಿಯಾಗಳು, ರಾಜಕಾರಣಿಗಳು ಇಂತಹ ಕಾರ್ಯಕ್ರಮಗಳ ಬಗ್ಗೆ ಪ್ರಸಾರ ಮಾಡುವುದಾಗಲಿ ಮಾತನಾಡುವುದಾಗಲಿ ಮಾಡುವುದಿಲ್ಲ. ಕಾರಣ, ಸೌಹಾರ್ದತೆ ವಿಚಾರ ಅವರಿಗೆ ಟಿಆರ್ಪಿ ನೀಡುವುದಿಲ್ಲ. ಆದರೆ ಸಮಾಜಘಾತುಕರು ಒಡೆದಷ್ಟು ನಾವು ಸಮಾಜವನ್ನು ಕಟ್ಟುವ ಕೆಲಸ ಮಾಡಬೇಕಿದೆ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲವೂ ಅತ್ಯಗತ್ಯವಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮತ್ತು ಕಮೆಂಟ್ ಮಾಡಿ. ನಮ್ಮನ್ನು ಬೆಂಬಲಿಸಲು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.